ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಈ ಮೂರು ರಾಶಿ ಅಂದ್ರೆ ವಿಷ್ಣುವಿಗೆ ಬಹಳ ಇಷ್ಟ. ಜೀವನದಲ್ಲಿ ಚಿಂತೆ ಅನ್ನೋದೇ ಇರಲ್ಲ. ನೋಡಿ, ಗುರುವಾರವನ್ನ ವಿಷ್ಣುವಿನ ದಿನ ಅಂತ ಪರಿಗಣಿಸಲಾಗತ್ತೆ. ಈ ದಿನ ಭಗವಾನ್ ವಿಷ್ಣುವನ್ನ ಪೂಜಿಸೋದು, ಉಪವಾಸವನ್ನ ಆಚರಣೆ ಮಾಡುವುದು ಸಾಕಷ್ಟು ಆರ್ಥಿಕ ಲಾಭವನ್ನ ತಂದುಕೊಡುತ್ತೆ. ಹಾಗೆ ಗುರುವಾರ ವಿಷ್ಣು ಪೂಜೆ ಮಾಡೋದ್ರಿಂದ ಈ ಮೂರು ರಾಶಿಗಳಿಗೆ ಸಾಕಷ್ಟು ಲಾಭ ಆಗತ್ತೆ. ಹಾಗಾದ್ರೆ ವಿಷ್ಣುವಿಗೆ ಪ್ರಿಯವಾದಂತ ಆ ಮೂರು ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ಆ ಮೂರು ರಾಶಿಗಳು ಸಿಂಹ ರಾಶಿ. ನೋಡಿ, ಸಿಂಹ ರಾಶಿಯವರು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಯಾವಾಗ್ಲೂ ಕೂಡ ಹೊಂದಿರ್ತೀರಾ. ಇದರಿಂದ ಸಿಂಹ ರಾಶಿಯವರ ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ಬಹಳ ಒಳ್ಳೇದಾಗತ್ತೆ. ಸಿಂಹ ರಾಶಿಯವರಿಗೆ ಹಣದ ಸಮಸ್ಯೆನೇ ಇರಲ್ಲ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಸಿಂಹರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಯಾಕಂದ್ರೆ ವಿಷ್ಣುವಿನ ಕೃಪೆ ಸಿಂಹರಾಶಿಯವರಿಗೆ ಸದಾ ಇರುತ್ತೆ. ಗುರುವಾರ ಭಗವಾನ್ ವಿಷ್ಣುವಿನ ಆರಾಧನೆ ಮಾಡಿ, ಗುರುವಾರ ಉಪವಾಸ ಮಾಡಿ ಸಿಂಹರಾಶಿಯವರಿಗೆ ಅತಿ ಹೆಚ್ಚು ಲಾಭ ಕೊಡುತ್ತೆ. ಪಾಸಿಟಿವ್ ವೈಬ್ರೇಷನ್. ನೋಡಿ, ವಿಷ್ಣುವಿಗೆ ಪ್ರಿಯವಾದಂತಹ ರಾಶಿಯಲ್ಲಿ ಸಿಂಹರಾಶಿ ಬಹಳ ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುತ್ತೆ. ಅದರಲ್ಲೂ ಕೂಡ ಗುರುವಾರ ವಿಷ್ಣುವನ್ನ ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ, ಉಪವಾಸ ಮಾಡೋದ್ರಿಂದ ಆರ್ಥಿಕ ಲಾಭ ಖಂಡಿತವಾಗ್ಲೂ ಕೂಡ ಇದೆ. ಗುರುವಾರ ವಿಷ್ಣುವಿಗೆ ಬಹಳ ಪ್ರಿಯವಾದಂತಹ ದಿನ. ಹಾಗಾಗಿ ವಿಷ್ಣುವಿನ ಕೃಪೆಗೆ ಬೇಗ ಪಾತ್ರರಾಗಬೇಕು ಅಂದ್ರೆ ಗುರುವಾರ ವಿಷ್ಣುವಿನ ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು, ಉಪವಾಸ ಮಾಡಬೇಕು. ಆ ಸಾಲಲ್ಲಿ, ಪ್ರಿಯವಾದ ರಾಶಿಗಳ ಸಾಲಲ್ಲಿ ಸಿಂಹ ರಾಶಿ ಅಗ್ರಗಣ್ಯ ಸ್ಥಾನದಲ್ಲಿ ನಿಂತ್ಕೊಳ್ಳುತ್ತೆ. ಮತ್ತೊಂದು ರಾಶಿ ಕಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ ವಿಷ್ಣುವಿನ ಕೃಪೆ ಸದಾ ಇರುತ್ತೆ. ಯಾಕಂದ್ರೆ ವಿಷ್ಣುವಿಗೆ ಕಟಕ ರಾಶಿ ಅಂದ್ರೆ ಬಹಳಷ್ಟು ಪ್ರಿಯ. ವಿಷ್ಣುವಿನ ಅನುಗ್ರಹದಿಂದ ಕಟಕ ರಾಶಿಯವರು ತಮ್ಮ ಗುರಿಯನ್ನ ಬಹಳ ಸುಗಮವಾಗಿ ಸಾಗೋದಕ್ಕೆ, ತಲುಪೋದಕ್ಕೆ ಸಾಧ್ಯ ಆಗತ್ತೆ. ಅಲ್ಲದೆ ಕಟಕ ರಾಶಿಯವರಿಗೆ ಹಣಕಾಸಿನ ತೊಂದರೆ ಅನ್ನೋದೇ ಇರೋದಿಲ್ಲ. ಕಾರಣ, ವಿಷ್ಣುವಿಗೆ ಬಹಳ ಪ್ರಿಯವಾದಂತಹ ರಾಶಿ ಅಲ್ವಾ? ಹಾಗಾಗಿ ಹಣಕಾಸಿನ ತೊಂದರೆ ಅನ್ನೋದು ಅಷ್ಟಾಗಿ ಬರೋದಿಲ್ಲ. ನೋಡಿ, ಮರಣದ ನಂತರ ಮೋಕ್ಷ ಸಿಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಕಾರಣ ವಿಷ್ಣು ಇದ್ದಾನೆ. ಹಾಗಾಗಿ ಕಟಕ ರಾಶಿಯವರಿಗೆ ಬಹಳ ಒಳ್ಳೆಯದಾಗತ್ತೆ. ನೀವು ಕೂಡ ಅಷ್ಟೇನೆ ಗುರುವಾರ ಉಪವಾಸ ಮಾಡಿ, ವಿಷ್ಣುವಿನ ಆರಾಧನೆ ಮಾಡಿ, ವಿಷ್ಣುವಿನ ದೇವಸ್ಥಾನಗಳಿಗೆ ಭೇಟಿ ಕೊಡಿ, ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸಿ, ಮನಸ್ಸಲ್ಲೇ ಯಾವಾಗಲೂ ವಿಷ್ಣುವನ್ನ ಬೇಡ್ಕೊಳ್ಳಿ. ಖಂಡಿತ ಕಟಕ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ಮತ್ತೊಂದು ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿ ಕೂಡ ವಿಷ್ಣು ದೇವರ ನೆಚ್ಚಿನ ರಾಶಿಗಳಲ್ಲಿ ಒಂದು. ವೃಷಭ ರಾಶಿಯವರ ಮೇಲೆ ಯಾವಾಗಲೂ ಕೂಡ ವಿಷ್ಣುವಿನ ಆಶೀರ್ವಾದ ಸದಾ ಇರುತ್ತೆ. ವೃಷಭ ರಾಶಿಯವರಿಗೆ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಮನಸ್ಸು ಮಾಡಿದ್ರೆ ಖಂಡಿತ ಆ ಕೆಲಸದಲ್ಲಿ ಯಶಸ್ವಿ ಆಗ್ತೀರಾ, ಜಯ ಗಳಿಸ್ತೀರಾ. ಕಾರಣ, ವೃಷಭ ರಾಶಿಯವರ ಮೇಲೆ ಸಂಪೂರ್ಣವಾಗಿ ವಿಷ್ಣುವಿನ ಕೃಪೆ ಇದೆ. ವೃತ್ತಿ ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿ ವೃಷಭ ರಾಶಿಯವರು ಸಾಕಷ್ಟು ಯಶಸ್ಸನ್ನ ಪಡಿತೀರಾ. ನೋಡಿ, ನಾನಾಗಲೇ ಹೇಳಿದೆ, ವಿಷ್ಣುವನನ್ನ ಹೇಗೆ ಪೂಜೆ ಮಾಡಬೇಕು ಈ ಮೂರು ರಾಶಿಯವರು, ಅದರ ಜೊತೆಗೆ ಉಳಿದಂತಹ ರಾಶಿಯವರು 12 ರಾಶಿಯವರು ಕೂಡ ವಿಷ್ಣುವನನ್ನ ಪೂಜೆ ಮಾಡಿ ಆರಾಧನೆ ಮಾಡಿ, ಸೂರ್ಯೋದಯಕ್ಕೂ ಮೊದಲು ಎದ್ದು ಸ್ನಾನ ಮಾಡಿ, ಸ್ವಚ್ಛವಾಗಿರುವಂಥ ಬಟ್ಟೆಯನ್ನು ಹಾಕೊಳ್ಳಿ, ದೇವರ ಮನೆಯನ್ನು ಸ್ವಚ್ಛಗೊಳಿಸಿ, ಗಂಗಾಜಲದಿಂದ ಶುದ್ಧೀಕರಿಸಿ ದೇವರ ಮನೆಯನ್ನು ಧೂಪ ದೀಪ ಅಕ್ಷತೆಗಳಿಂದ ವಿಷ್ಣುವನ್ನ ಪೂಜಿಸ್ತಾ ಬನ್ನಿ. ಖಂಡಿತವಾಗ್ಲೂ ಕೂಡ 12 ರಾಶಿಗಳಿಗೂ ಕೂಡ ಬಹಳ ಒಳ್ಳೆಯದಾಗತ್ತೆ. ಪ್ರತಿ ಗುರುವಾರ ಗುರುವಾರ, ವಾರ ಇಡೀ ಮಾಡೋದಕ್ಕಾಗ್ಲಿಲ್ವಾ, ಪ್ರತಿ ಗುರುವಾರ ಗುರುವಾರ ವಿಷ್ಣುವಿನ ಆರಾಧನೆ ಮಾಡಿ, ಪೂಜೆ ಮಾಡಿ ಶುದ್ಧ ಮನಸ್ಸಿನಿಂದ ನೀವೇನು ಅನ್ಕೊಂಡಿದ್ದೀರಾ ಎಲ್ಲವೂ ಕೂಡ ಈಡೇರುತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.